ಇವತ್ತು ಅಂಕಲಗಿ ಹಾಗೂ ಸುತ್ತಮುತ್ತಲಿನ ಎಲ್ಲ ನಮ್ಮ ಮಿತ್ರರನ್ನ ಕರೆದು ಎರಡು ವಿಚಾರವಾಗಿ ನಿಮ್ಮೆಲ್ಲರನ್ನ ನಾವು ಕರೆದ ಉದ್ದೇಶ ಏನಂತಂದ್ರೆ, ಒಂದು ಆ, ರಸ್ತೆ ಸುರಕ್ಷತೆ ಬಗ್ಗೆ ನಮ್ಮ ಪಿ ಎಸ್ I ಸಾಹೇಬರು ಅದ್ರ ಬಗ್ಗೆ ತಮಗೆ ವಿವರಣೆ ಕೊಡ್ತಾರೆ. ರಸ್ತೆ ಸುರಕ್ಷತೆಯಲ್ಲಿ ಹೆಲ್ಮೆಟ್ ಮಹತ್ವ, ಹೆಲ್ಮೆಟ್ ಪಾತ್ರ ಏನು ಅನ್ನೋದು ಆ, ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಅದೇ ರೀತಿಯಾಗಿ ಈಗ ಮುಂಬರುವಂತಹ ಗಣೇಶ ಚತುರ್ಥಿ ವಿಚಾರವಾಗಿ ಒಂದು ಶಾಂತಿ ಸಭೆಯನ್ನ ಏರ್ಪಾಡು ಮಾಡುವುದಕ್ಕೋಸ್ಕರ ನಾವು ನೀವೆಲ್ಲರೂ ಸೇರಿದ್ದೇವೆ. ಈ ಒಂದು ಶಾಂತಿ ಸಭೆಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ನೆಚ್ಚಿನ ಪಿ ಎಸ್ I ಸಾಹೇಬರಾದಂತಹ ಶ್ರೀ ಯಮನಪ್ಪ ಮಾಮ್ ಸರ್ ಅವರನ್ನ ನನ್ನ ವೈಯಕ್ತಿಕವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ತೆರನಾಗಿ ನಮ್ಮ ಇನ್ನೋರ್ವ ಪಿ ಎಸ್ I ಸಾಹೇಬರಾದಂತಹ P S I C B ಅವರು ಅಡ್ಡಿ ಸರ್ ಅವರನ್ನು ಕೂಡ ನನ್ನ ವೈಯಕ್ತಿಕ ಹಾಗೂ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ತೆರನಾಗಿ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ನಮ್ಮ ಅಂಕಲಗಿಯ ಕೆ ಬಿಯ ಸೆಕ್ಷನ್ ಆಫೀಸರ್ ಸರ್ ಅವರನ್ನ ನನ್ನ ವೈಯಕ್ತಿಕವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ. ಅದೇ ರೀತಿಯಾಗಿ ನಮ್ಮ ಪಟ್ಟಣ ಪಂಚಾಯತಿಯ ಅಧಿಕಾರಿಗಳು.
ಎಲ್ರಿಗೂ ನಮಸ್ಕಾರ. ಅಂಕಲಿಗೆ ಹಾಗೂ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರಿಗೆ ಹಾಗೂ ನಮ್ಮ ವೇದಿಕೆ ಮೇಲೆ ಉಪಸ್ಥಿತರಿರುವ ಕೆ ಬಿ ಸೆಕ್ಷನ್ ಆಫೀಸರ್ ಅವರು ಹಾಗೂ ಪಟ್ಟಣ ಪಂಚಾಯತಿಯ ಅವರೇ ಹಾಗೂ ಎಲ್ಲ ಸೇರಿರ್ತಕ್ಕಂಥ ಎಲ್ಲ ನನ್ನ ಯುವಕ ಮಿತ್ರರೇ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರು, ಇವಾಗೆಲ್ಲ ನೀವು ಪ್ರತಿದಿನ ನೋಡ್ತಾ ಇರ್ಬೋದು, ಈ ರಸ್ತೆ ಅಪಘಾತದಲ್ಲಿ ಎಷ್ಟು ಜನ ಸಾವನ್ನ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡೋದು.
ಮ್ಯಾಲ ಸ್ಟೇಷನ್ ಹ್ಞೂ ಪೂರ ಎಲ್ಲ ಮಂದಿ ಬರ್ತಾರೆ. ಮೂಮೆಂಟ್ ಮಾಡಿ ನಡೀತದೆ. ಮೂಮೆಂಟ್ ಮಾಡ, ಆ ಕಡೆ ಮುಂದೆ ಹೋಗಿ ಮತ್ತೆ ಅಲ್ಲಿ ಸಾಹೇಬ್ರ ಮುಂದೆ.
ಎಷ್ಟು ಸಾವು ನೋವುಗಳು ಪ್ರತಿದಿನ ಆಗ್ತಾ ಇದಾವೆ ಅಂದ್ರೆ, ಅಂದ್ರೆ ನಮ್ಮ ಠಾಣೆಯಲ್ಲಿ ಪ್ರತಿಯೊಂದು ಮೂರು ವರ್ಷಕ್ಕೆ ಎವರೇಜ್ ಹತ್ತು ಜನ ನಮ್ಮಲ್ಲಿ ಆಕ್ಸಿಡೆಂಟ್ ಆಗಿ ಡೆತ್ ಆಗ್ತಾ ಇದಾರೆ. ಮಾರಣಾಂತಿಕ ಹಲ್ಲೆ, ಮಾರಣಾಂತಿಕವಾಗಿ ಆ, ಸಾವನ್ನ ಉಂಟಾಗ್ತಾ ಇದೆ ಆಕ್ಸಿಡೆಂಟ್ ನಿಂದ, ಮಾರಣಾಂತಿಕ ಅಪಘಾತಗಳಾಗ್ತಾ ಇದಾವೆ. ಅದೇ ತರನಾಗಿ ಕೆಲವೊಂದು ಮಾರಣಾಂತಿಕವಲ್ಲದ ಆಕ್ಸಿಡೆಂಟ್ಗಳು ಕೂಡ ಆಗ್ತವೆ. ಅವು ಆಕ್ಸಿಡೆಂಟ್ ಆದಾಗ ಏನಾಗ್ತದೆ, ಕೈಕಾಲುಗಳು ಮುರಿದು ಫ್ರಾಕ್ಚರ್ ಆಗಿ ಅಥವಾ ಅಂಗವಿಕಲತೆಗಳು ಉಂಟಾಗ್ತವೆ. ಅಂತ ಆಕ್ಸಿಡೆಂಟ್ಗಳು ಕೂಡ ಆಗ್ತವೆ.
ಇಡೀ ನಮ್ಮ ರಾಜ್ಯದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ ಪ್ರಥಮ ಅಥವಾ ದ್ವಿತೀಯ ಸ್ಥಾನದಲ್ಲಿದೆ. ಅಷ್ಟು ಆಕ್ಸಿಡೆಂಟ್ಗಳಾಗಿ ಡೆತ್ಗಳು ಪ್ರತಿ ವರ್ಷ ರಿಪೋರ್ಟ್ಗಳಾಗ್ತಾ ಇರ್ತವೆ. ಈ ಒಂದು ಆಕ್ಸಿಡೆಂಟ್ಗಳನ್ನ ತಡಿಬೇಕು ಅಂತ ಹೇಳಿ ಮುಂಜಾಗ್ರತಾ ಕ್ರಮವಾಗಿ ಈ ಒಂದು ಜಾಗೃತಿ ಮುಂಜಾಗ್ರತಾ ಕ್ರಮವಾಗಿ ಕಾರ್ಯಕ್ರಮವನ್ನ ತಮಗೆಲ್ಲರಿಗೂ ಅವೇರ್ನೆಸ್, ಜಾಗೃತಿ ಮೂಡಿಸುವ ಸಂಬಂಧ ಈ ಒಂದು ಕಾರ್ಯಕ್ರಮವನ್ನ ಅಂಕಲಗಿ ಪೊಲೀಸ್ ಠಾಣೆಯಲ್ಲಿ ಏರ್ಪಾಡು ಮಾಡಿದ್ದೀವಿ.
ಸರ, ದೇವ್ರ ಸರ, ನೀವು ತೋರಿಲ್ಲ ಒಂದಿಟ್ಟು. ಹಂಗಲ್ಲ.
ಪ್ರಮುಖವಾಗಿ ಆಕ್ಸಿಡೆಂಟ್ಗಳು ಯಾವ ಕಾರಣಕ್ಕೆ ಆಗ್ತದೆ ಅಂತಂದ್ರೆ, ಹೆಚ್ಚಿನ ಆಕ್ಸಿಡೆಂಟ್ಗಳು ಹೆಲ್ಮೆಟ್ ಇರದೇ ಕಾರಣಕ್ಕೆ ಆಗ್ತದೆ. ಅದೇ ರೀತಿ ರ್ಯಾಶ್ ಅಂಡ್ ನೆಗ್ಲಿಜೆನ್ಸಿ ಅದು ಒಂದು ಬಹಳ ಮುಖ್ಯ ಕಾರಣ. ಮತ್ತೆ ಕಾರ್ನಲ್ಲಿ ಓಡಿಸೋರು ಸೀಟ್ ಬೆಲ್ಟ್ ಇಲ್ಲದೆ ಇರತಕ್ಕಂಥ ಓಡಿಸೋರ್ಗೆ ಅದು ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ. ಮತ್ತೆ ಡ್ರಿಂಕ್ ಡ್ರಿಂಕ್ ಅಂಡ್ ಡ್ರೈವ್, ಈಗ ಬೈಕಲ್ಲಿ ನೋಡಿ ಎಷ್ಟು ಆಕ್ಸಿಡೆಂಟ್ಗಳಿದೆ. ಆ ಆಕ್ಸಿಡೆಂಟ್ಗಳಲ್ಲಿ ಮುಖ್ಯ ಕಾರಣ ಒಂದು ಹೆಲ್ಮೆಟ್ ಇರೋದಿಲ್ಲ, ಎರಡನೇದಾಗಿ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿರ್ತಾರೆ, ಮತ್ತೆ ರ್ಯಾಶ್ ಅಂಡ್ ನೆಗ್ಲಿಜೆನ್ಸ್ ಆಗಿ ಓಡಿಸ್ತಾ ಇರ್ತಾರೆ. ಈ ಒಂದು ರಸ್ತೆ ನೋಡಿ ಮೊದಲು ಅಷ್ಟು ಇವಾಗ ಏನು ಹೈವೇ ಆಗಿಬಿಟ್ಟಿದೆ, ಹೊಸದಾಗಿ ರೋಡ್ ಮಾಡಿದ್ದಾರೆ, ಸಾಕಷ್ಟು ಸ್ಪೀಡಾಗಿ ಹೋಗ್ತಾ ಇರ್ತಾರೆ. ನಾವು ನೀವೆಲ್ಲ ನೋಡಿರ್ಬೋದು, ದಿನ ಪ್ರತಿದಿನ ನಾವು ಕೇಸ್ ಹಾಕ್ತಾ ಇರ್ತೀವಿ. ನಾವು ಕೇಸ್ ಹಾಕೋ ಸಮಯದಲ್ಲಿ ಮಾತ್ರ ಸ್ಲೋ ಆಗಿ ಬರ್ತಾ ಇರ್ತಾರೆ. ನಾವು ಯಾರು ನೋಡಿ ಮ್ಯಾಕ್ಸಿಮಮ್ ನಾವು ಕೇಸ್ ಹಾಕೋ ಸ್ಟಾರ್ಟ್ ಮಾಡಿದಾಗಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಹೆಲ್ಮೆಟ್ ಹಾಕ್ತಾ ಇದ್ದಾರೆ. ಅದೇ ರೀತಿ ನಮ್ಮಲ್ಲಿ ಆಕ್ಸಿಡೆಂಟ್ ಕೂಡ ಬಹಳ ಕಡಿಮೆ ಆಗಿದೆ. ಈ ಒಂದು ಒಂದು ತಿಂಗಳಿಂದ ಒಂದು ಆಕ್ಸಿಡೆಂಟ್ ಕೇಸ್ ನಮ್ಮಲ್ಲಿ ರಿಪೋರ್ಟ್ ಆಗಿಲ್ಲ. ಇದರರ್ಥ ನಾವು ಪೊಲೀಸ್ನವರು ರೋಡಿಗೆ ನಿಂತು ಕೇಸ್ ಹಾಕ್ಬೇಕಾದಾಗ ಅವಾಗ ಮಾತ್ರ ನೀವು ಹೆಲ್ಮೆಟ್ ಹಾಕ್ಬೇಕು ಅಂತ ಅಲ್ಲ, ಇದು ನಿಮ್ಮ ಜೀವದ ರಕ್ಷಣೆಗೋಸ್ಕರ ನೀವು ಹಾಕೋದು. ಎಷ್ಟು ಒಂದು ಆಕ್ಸಿಡೆಂಟ್ ಅಲ್ಲಿ ಒಬ್ಬ ಅದರಲ್ಲಿ ಒಂದು ಜೀವ ಹೋದ್ರೆ ಅವರ ಹಿಂದೆ ಇರ್ತಕ್ಕಂಥ ಅವರ ಹೆಂಡತಿ ಮಕ್ಕಳಾಗಿರ್ಬೋದು, ಅವರ ತಂದೆ ತಾಯಿ ಆಗಿರ್ಬೋದು, ಅವರೆಲ್ಲ ಅನಾಥರಾಗಿ ಬಿಡ್ತಾರೆ. ಒಂದು ಕುಟುಂಬನೇ ಒಂದು ಅನಾಥವಾಗಿ ಒಂದು ಕಷ್ಟದಲ್ಲಿ ಬೀಳುವಂತ, ಸಂಕಷ್ಟದಲ್ಲಿ ಬೀಳುವ ಸಿಲುವಂತ ಸಾಧ್ಯತೆ ಇರ್ತದೆ. ಹೌದಲ್ವಾ? ಒಂದು ಜೀವಕ್ಕೆ ಅಷ್ಟೇ ಬೆಲೆ ಇದೆ. ನಾವು ಈ ಕೇಸ್ ಹಾಕೋದ್ರಿಂದ ಒಂದು ಆಕ್ಸಿಡೆಂಟ್ ಪ್ರಿವೆಂಟ್ ಮಾಡ್ತೀವಿ ಅಥವಾ ಒಂದು ಜೀವವನ್ನ ಉಳಿಸ್ತೀವಿ, ಅದೇ ನಮ್ಮ ಉದ್ದೇಶ ಆಗಿರ್ತದೆ. ಈ ಕೇಸ್ ಹಾಕೋದ್ರಿಂದ ಫೈನ್ ಕಲೆಕ್ಟ್ ಮಾಡಿ ಫೈನ್ ಹಾಕೋ ಒಂದೇ ಉದ್ದೇಶ ಇರೋದಿಲ್ಲ. ನಮ್ಮನ್ನ ಆದ್ರೂ ನೋಡಿ ಅಟ್ಲೀಸ್ಟ್ ಪೊಲೀಸರು ಕೇಸ್ ಹಾಕ್ತಾ ಇದಾರೆ ಅನ್ನೋ ಒಂದು ಎಲ್ಲರೂ ವಿಚಾರ ಮಾಡಿ ಹೆಲ್ಮೆಟ್ ಹಾಕೊಂಡು ಹೋಗೋದಾಗುತ್ತೆ. ನಾನು ಇಲ್ಲಿ ಬಂದಾಗಿಂದ ಇವಾಗ ನಾವೇನ್ ಕೇಸ್ ಹಾಕೋ ಸ್ಟಾರ್ಟ್ ಮಾಡಿದೀವಿ, ಅಲ್ಲಿಂದ ನೋಡ್ತಾ ಇದೀನಿ ಮ್ಯಾಕ್ಸಿಮಮ್ ಹೆಚ್ಚಿನ ಜನ ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇದ್ದಾರೆ. ಈ ಹೆಲ್ಮೆಟ್ ಹಾಕೋದ್ರಿಂದ ನಿಮ್ಮ ಜೀವ ಉಳಿತದೆ, ನಿಮ್ಮ ಕುಟುಂಬ ಉಳಿತದೆ. ಅದಕ್ಕೋಸ್ಕರ ಈ ಹೆಲ್ಮೆಟ್ ಅನ್ನು ಹಾಕೊಳ್ಳೋದು ಬಹಳ ಮುಖ್ಯ. ನಾವೆಲ್ಲ ನೋಡಿರ್ತೀವಿ ಸಾಕಷ್ಟು ಎಲ್ಲ ಎಲ್ಲರ ಹತ್ರ ಮೊಬೈಲ್ ಇದೆ. ಫಾರ್ ಎಕ್ಸಾಂಪಲ್ ನಂದೇ ಒಂದು ಮೊಬೈಲ್, ಈ ಒಂದು ಮೊಬೈಲ್ಗೆ ಇದು ಹೊಡಿಬಾರ್ದು ಅಂತ ಏನ್ ಮಾಡಿರ್ತೀವಿ, ಇದಕ್ಕೊಂದು ಸ್ಕ್ರೀನ್ ಗಾರ್ಡ್ ಹಾಕ್ತೀವಿ. ಅದೇ ತರ ಇದಕ್ಕೊಂದು ಸೇಫ್ಟಿಗಾಗಿ ಒಂದು ಕವರ್ ಕೂಡ ಹಾಕಿರ್ತೀವಿ, ಹೌದಲ್ಲ? ಇದಕ್ಕೆ ಏನಾದ್ರೂ ಆಗ್ಬಾರ್ದು ಅಂತ ಹಾಕಿರ್ತೀವಿ. ಆದ್ರೆ ರಸ್ತೆ ಮೇಲೆ ನಾವು ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಯಾವಾಗಲೂ ಹೇಳಾಗೋದಿಲ್ಲ. ಯಾರಿಗಾದ್ರೂ ಹೇಳಾಗುತ್ತೆ ಆಕ್ಸಿಡೆಂಟು? ಯಾವಾಗ ಬೇಕಾದ್ರೂ ಎಲ್ಲಿ ಹೋದ್ರೂ ಆಕ್ಸಿಡೆಂಟ್ ಆಗ್ಬೋದು. ಈ ಆಕ್ಸಿಡೆಂಟ್ ಅನ್ನ ನಮ್ಮ ಜೀವನ ರಕ್ಷಣೆ ಮಾಡತಕ್ಕಂಥ ಒಂದು ಹೆಲ್ಮೆಟ್ ಹಾಕೋದು ಅಷ್ಟೇ ಮುಖ್ಯ. ಇವಾಗ ಮೊಬೈಲ್ ಅನ್ನ ರಕ್ಷಣೆ ಮಾಡೋಕೆ ನಾವು ಒಂದು ಕವರ್ ಹಾಕ್ತೀವಿ ಅಥವಾ ಅದ್ರ ಮೇಲೆ ಎಲ್ಲ ಸ್ಕ್ರೀನ್ ಗಾರ್ಡ್ ಹಾಕ್ತೀವಿ. ಆದ್ರೆ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋಕೆ ಒಂದು ಹೆಲ್ಮೆಟ್ ಹಾಕೋದಿಲ್ಲ. ಅದು ನಮ್ಮ ನಿರ್ಲಕ್ಷ್ಯತನ. ಅದನ್ನ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡು ಹಾಕೋದಾಗಬೇಕು. ಇಲ್ಲಿ ಎಷ್ಟು ಜನ ನೆರೆದಿದ್ದೀವಿ, ನಿಮ್ಮ ಸಂಬಂಧಿಕರು, ನಿಮ್ಮ ಫ್ರೆಂಡ್ಸ್ಗೆ ಹೆಲ್ಮೆಟ್ ಎಷ್ಟು ಪ್ರಾಮುಖ್ಯತೆ ಅನ್ನೋದನ್ನ ನೀವೆಲ್ಲ ತಿಳಿಸ್ಬೇಕು. ನಾವು ಆನ್ ಅನ್ ಎವರೇಜ್ ದೊಡ್ಡ ದೊಡ್ಡ ಸ್ಟೇಷನ್ ಅಲ್ಲಿ ಅರವತ್ತು ಎಪ್ಪತ್ತು ಆಕ್ಸಿಡೆಂಟ್ ಅಲ್ಲಿ ಡೆತ್ ಆಗ್ತಾ ಇದಾರೆ ಪ್ರತಿ ವರ್ಷ. ಮತ್ತೆ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಲ್ಲಿ ನೂರಾರು ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ, ಪ್ರತಿದಿನ ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ. ಹೆಚ್ಚಿನ ಜೀವಹಾನಿ ಮನುಷ್ಯನಿಗೆ ಎಲ್ಲಾಗ್ತಿದೆ ಆಕ್ಸಿಡೆಂಟ್. ನಾವೆಲ್ಲ ಅದನ್ನ ಬಹಳ ಕ್ಯಾಶುವಲ್ ಆಗಿ ತಗೊಂಡ್ಬಿಟ್ಟಿವಿ. ಆಕ್ಸಿಡೆಂಟ್ ಆದ್ರೆ ಡೆತ್ ಆಗ್ತಾರೆ, ಅದು ಯಾರು ಕೂಡ ಆಕ್ಸಿಡೆಂಟಲ್ ಡೆತ್ ಅಂತ ಹೇಳಿ ನಾವು ನೆಗ್ಲಿಜೆನ್ಸಿ ಮಾಡ್ತೀವಿ. ಬಟ್ ಒಂದು ಜೀವಕ್ಕೆ ಅಷ್ಟೇ ಬೆಲೆ ಇರ್ತದೆ. ಈಗ ನಾವು ಎಷ್ಟು ನಾವು ರೋಡ್ ಮೇಲೆಲ್ಲ ಕೆ ಪ್ರತಿದಿನ ಆಗ್ತದ್ರೆ ಪೊಲೀಸರಿಗೆ ಏನು ಕೆಲಸ ಇಲ್ಲ ಅಂತಲ್ಲ. ಈ ಒಂದು ನಾವು ಕೇಸ್ ಹಾಕೋದ್ರಿಂದ ಒಂದು ತಿಂಗಳಾಯ್ತು, ನಮ್ಮ ಠಾಣೆಯಲ್ಲಿ ಒಂದು ಕೇಸ್ ರಿಪೋರ್ಟ್ ಆಗಿಲ್ಲ. ಯಾಕೆ ಇದನ್ನ ಪೊಲೀಸನವರು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ಜೀವ ರಕ್ಷಣೆಗಾಗಿ, ನಿಮ್ಮ ಸಾರ್ವಜನಿಕರ ಒಳಿತಿಗಾಗಿ ಇದನ್ನ ನಾವು ಮಾಡ್ತಾ ಇರ್ತೀವಿ. ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ನಿಮ್ಮ ಎಲ್ಲ ಯಾರಿರ್ತಾರೆ, ನಿಮ್ಮ ಸಂಬಂಧಿಕರಾಗ್ಲಿ ಅಥವಾ ನಿಮ್ಮ ಅಣ್ಣ ತಮ್ಮಂದಿರಾಗ್ಲಿ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥವ್ರಿಗೆಲ್ರಿಗೂ ಹೆಲ್ಮೆಟ್ಗಳನ್ನ ಧರಿಸೋದು ಬಹಳ ಮುಖ್ಯ ಇದೆ ಅಂತ ಅವ್ರಿಗೆಲ್ಲ ತಿಳಿಸ್ಬೇಕು. ಅದೇ ತರ ಕೂಡ ಮೇನ್ ನಮ್ಮ ಮುಖ್ಯ ಆಕ್ಸಿಡೆಂಟ್ಗಳಲ್ಲಿ ಕಾರಣ ಆಗಿರ್ತದೆ. ಎಷ್ಟೋ ನಾವು ಆಕ್ಸಿಡೆಂಟ್ಗಳು ನೋಡಿದೀವಿ, ಅಲ್ಲೆಲ್ಲ ಕೂಡ ಸೆರೆ ಕುಡಿದಿರ್ತಾರೆ. ಸೆರೆ ಕುಡಿದು ಎಲ್ಲ ಹೋಗಿ ಆ ಸೆಲ್ಫ್ ಸ್ಕಿಡ್ ಆಗಿರ್ಬೋದು. ಈಗ ನಾವೆಲ್ಲ ಸರಿಯಾಗಿ ಇದ್ರು ಕೂಡ ಎದುರುಗಡೆ ಬರೋರು ಕೆಲವೊಂದ್ಸಲ ಆಕ್ಸಿಡೆಂಟ್ ಆಗ್ತಾ ಇರ್ತದೆ. ಅವಾಗ ಕೂಡ ನಾವು ಜಾಗೃತರಾಗಿ ಗಾಡಿಯನ್ನು ಓಡಿಸ್ಬೇಕು. ಗಾಡಿ ಓ ತೆಗೆದುಕೊಳ್ಳೋದು ಅಷ್ಟೇ ಅಲ್ಲ, ಅದನ್ನ ಸರಿಯಾಗಿ ನಿರ್ವಹಣೆ ಮಾಡೋದು ಬಹಳ ಮುಖ್ಯ. ಇವತ್ತು ಎಷ್ಟೋ ಗಾಡಿಗಳಿಗೆ ಡಾಕ್ಯುಮೆಂಟ್ಸೇ ಇರೋದಿಲ್ಲ, ಅದರಲ್ಲಿ ನೋಡಿದ್ರೆ ಇನ್ಶೂರೆನ್ಸ್ ಇರೋದಿಲ್ಲ, ಗಾಡಿ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಇರೋಲ್ಲ, ಡ್ರೈವಿಂಗ್ ಲೈಸೆನ್ಸ್ ಇರೋದಿಲ್ಲ. ಈ ಎಲ್ಲ ದಾಖಲಾತಿಗಳು ಆಗಿ ಹುಟ್ಟಿರ್ತಾರೆ. ಅವ್ರು ಎಷ್ಟು ಕಷ್ಟಗಳು ಅನುಭವಿಸ್ತಾರೆ ಅಂತ ನಾವೆಲ್ಲ ಡೇ ಟು ಡೇ ನೋಡ್ತಾ ಇರ್ತೀವಿ, ಹೌದಾ? ಬಟ್ ಇದು ನಾವೇ ಮಾಡ್ಕೊಂಡಿರ್ತಕ್ಕಂಥ ಒಂದು ಆಕ್ಸಿಡೆಂಟ್ಗಳಿಂದ ನ್ಯೂನತೆಗಳಾಗಿ ಬಂದ್ಬಿಡ್ತಾರೆ. ಎಷ್ಟೋ ಜನ ನಾವು ಆಕ್ಸಿಡೆಂಟ್ ಅಲ್ಲಿ.
ಅವರಿವರೆನ್ನದೇ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಂತಹ ಹಳ್ಳಿಗಳಿಂದ ಹಾಗೂ ಅಂಕಲಗಿ ಪಟ್ಟಣದಿಂದ ಬಂದಂತಹ ಎಲ್ಲ ನನ್ನ ಆತ್ಮೀಯ ಬಂಧುಗಳನ್ನ ಮತ್ತು ಗಣೇಶ ಮಂಡಳಿಯ.